Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ corelDRAWದಲ್ಲಿ ಲೆಟರ್ ಹೆಡ್ಡನ್ನು ಹೇಗೆ ಡಿಸೈನ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ಲೆಟರ್ ಹೆಡ್ಡನ್ನ ಸೈಜ್ನ ಒಂದು ಪೇಜನ್ನು ನಾನು ತೊಗೊಂಡಿದ್ದೀನಿ. ತೊಗೊಂಡು ಇವಾಗ ನಾನು ಇದಕ್ಕೆ ಡಿಸೈನ್ಗಳನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಏನು ಮಾಡ್ತೀನಿ ಅಂದರೆ control plus shift control plus button ಇಟ್ಕೊಂಡು ಇದನ್ನ ಝೂಮ್ ಮಾಡ್ಕೊತಾ ಇದ್ದೀನಿ, ಪೇಜನ್ನು ಝೂಮ್ ಮಾಡ್ಕೊತಾ ಇದ್ದೀನಿ. ಸೊ ಪೇಜನ್ನು ಝೂಮ್ ಮಾಡ್ಕೊಂಡ ನಂತರ ನೋಡಿ, ಇದಕ್ಕೆ ನಾನು ಡಿಸೈನನ್ನು ಹಾಕ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಒಂದು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊತಾ ಇದ್ದೀನಿ. ರೆಕ್ಟ್ಯಾಂಗಲ್ ಶೇಪನ್ನು ತೊಗೊಂಡು ಈ ಹೆಡ್ಡಲ್ಲಿ ಒಂದು ಲೆಫ್ಟ್ ಹ್ಯಾಂಡ್ ಲೆಟರ್ ಹೆಡ್ಡಲ್ಲಿ ಒಂದು ಲೆ ರೆಕ್ಟ್ಯಾಂಗಲ್ ಶೇಪನ್ನು ಹಾಕಿದ್ದೀನಿ. ಈಗ ನಾನು ಇದಕ್ಕೊಂದು ಕಲರನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಕಲರನ್ನಾದರೂ ಫಿಲ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಬ್ಲ್ಯಾಕ್ ಕಲರನ್ನು ಫಿಲ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟು ಅದೇ ಲೆಟರ್ ಹೆಡ್ಗೆ ಇನ್ನೊಂದು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಈ ಒಂದು ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಔಟ್ಲೈನನ್ನು ನಾನು ನನ್ನ ಅಂತ ತೊಗೊತಾ ಇದ್ದೆ, ಔಟ್ಲೈನ್ ಹಾಕ್ತಾಯಿಲ್ಲ. ಸೊ ನೆಕ್ಸ್ಟ್ ನಾನು two point two point line ಟೂಲ್ನ ಸಹಾಯದಿಂದ ಒಂದು ಶೇಪನ್ನು ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಶೇಪನ್ನು ತೊಗೊಂಡು ಸೊ ಈ ಈ ಶೇಪಿಗೆ ನಾನು ಕಲರನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ಕಲರನ್ನು ಫಿಲ್ ಮಾಡ್ಕೊಂಡಿದ್ದೀನಿ, ಪೇಜಿಗೆ ಸೆಟ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದಕ್ಕೂ ಕೂಡ ನಾನು ಔಟ್ಲೈನನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ control C control V copy paste ಮಾಡ್ಕೊತಾ ಇದ್ದೀನಿ. ಕಾಪಿ ಪೇಸ್ಟ್ ಮಾಡಿಕೊಂಡು ಇದರ ಸೈಜಸ್ಸನ್ನು ಕಮ್ಮಿ ಮಾಡಿಕೊಂಡು ಇದಕ್ಕೆ ನಾನು ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಏನು ಕಲರ್ ಅಂದರೆ ವೈಟ್ ಕಲರ್ಸನ್ನು ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ವೈಟ್ ಕಲರ್ಸನ್ನು ಈಗ ಇದನ್ನು ಮತ್ತೆ ಪುನಃ ಕಾಪಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. Second one control C control V copy paste ಮಾಡಿದ್ದೀನಿ. ಸೊ ಇದನ್ನು ಕೂಡ ಚಿಕ್ಕದು ಮಾಡ್ಕೊತಾ ಇದ್ದೀನಿ. ಚಿಕ್ಕದು ಮಾಡಿಕೊಂಡು ಇದಕ್ಕೆ ನಾನು ಕಲರ್ಸನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನ ನಾನು ಸೆಟ್ ಮಾಡ್ಕೊತಾ ಇದ್ದೀನಿ. ಶೇಪ್ ಟೂಲ್ನ ಸಹಾಯದಿಂದ ಇದನ್ನ ನಾನು ಶೇಪ್ ಎಷ್ಟು ಬೇಕೋ ಅಷ್ಟಕ್ಕೆ ತೊಗೊತೀನಿ.
ನೋಡಿ, ಈ ರೀತಿಯಾಗಿ ಶೇಪನ್ನು ಮಾಡಿಕೊಂಡ್ವಿ. ಸೊ ನೆಕ್ಸ್ಟ್ ನನಗೆ ಈ ಮೇಲುಗಡೆ ಶೇಪ್ ಬಂತು. ಸೊ ಈಗ ನಾನು ಲೆಟರ್ ಹೆಡ್ಡಿನ ಕೆಳಗಡೆ ಒಂದು ಶೇಪನ್ನು ಮಾಡ್ಕೋಬೇಕು. ಸೊ ಇಲ್ಲಿ ನಾನು ರೆಕ್ಟ್ಯಾಂಗಲ್ ಟೂಲನ್ನು ಸಹಾಯದಿಂದ ರೆಕ್ಟ್ಯಾಂಗಲ್ ಟೂ ಪಾಯಿಂಟ್ ಟೂಲ್ನ ಸಹಾಯದಿಂದ ಇಲ್ಲಿ ನಾನೊಂದು ಶೇಪನ್ನು ಹಾಕ್ಕೊತಾ ಇದ್ದೀನಿ, ನೋಡ್ಕೊಳ್ಳಿ. ಶೇಪ್ ಟೂಲ್ನ ಸಹಾಯದಿಂದ ಈ ಶೇಪನ್ನು ಕರೆಕ್ಟಾಗಿ ಔಟ್ಲೈನನ್ನು ನಾನು ರಿಮೂವ್ ಮಾಡಿದ್ದೀನಿ. ಸೊ ಹಾಗೆ ಇದನ್ನು ನಾನು control C control V copy paste ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಮಿರರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಿರರ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಬ್ಲ್ಯಾಕ್ ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಎಷ್ಟು ನೋಡಿ, ಇಲ್ಲಿ ನಿಮಗೆ ಕಂಪೆನಿಯ ಲೋಗೋ ಇದ್ದರೆ ಲೋಗೋನ ಹಾಕೋಬೋದು. ಸೊ ನಾನು ಲೋಗೋನ ಹಾಕ್ಲಿಕ್ಕೆ ಇಲ್ಲಿ ಒಂದು ಎಲಿಪ್ಸ್ ಶೇಪನ್ನು ತೊಗೊತಾ ಇದ್ದೀನಿ. ಔಟ್ಲೈನ್ ಕಲರನ್ನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಅದು ಬ್ಲ್ಯಾಕ್ ಕಲರ್ ಆದ್ದರಿಂದ ಔಟ್ಲೈನು ಬ್ಲ್ಯಾಕ್ ಇದ್ದರೆ ಕಾಣಿಸೋದಿಲ್ಲ. ಸೊ ಆದ್ದರಿಂದ ನಾನು ಬ್ಲ್ಯಾ ಔಟ್ಲೈನ್ ಕಲರನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಫೈಲ್ ಮೆನುಗೆ ಹೋಗ್ತೀನಿ. ಫೈಲ್ ಮೆನುವಲ್ಲಿ ಇಂಪೋರ್ಟಿಗೆ ಹೋಗಿ ನಾನು ಲೋಗೋ ಯಾವುದನ್ನಾದರೂ ಒಂದು ಇಂಪೋರ್ಟ್ ಮಾಡ್ಕೊತಾ ಇದ್ದೀನಿ. ಲೋಗೋಸು ಅಥವಾ ನೀವು ಫೋಟೋಸ್ ಯಾವುದನ್ನಾದರೂ ತೊಗೋಬೋದು. ಸೊ ನಾನಿಲ್ಲಿ ಒಂದು ಲೋಗೋನ ತೊಗೋತಾ ಇದ್ದೀನಿ. ನೋಡಿ, ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಆಬ್ಜೆಕ್ಟಿಗೆ ಹೋಗಿ power clip place inside frame ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಿಮಗೆ ಇದು ಫಿಟ್ ಆಗಿಲ್ಲ ಅಂದರೆ ಫಿಟ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಆಗಿದೆ. ಸೊ ಈಗ ಇಲ್ಲಿ ಒಂದು ನಿಮಗೊಂದು ಟೆಸ್ಟನ್ನು ಆ್ಯಡ್ ಮಾಡೋದಿದ್ದರೆ ಮಾಡ್ಕೊಳ್ಳಿ. ನಾನಿಲ್ಲಿ ಟೆಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಈ ರೀತಿ ಈಗ ಫೋನ್ ನಂಬರನ್ನು ಆ್ಯಡ್ ಮಾಡಬೇಕಿದ್ರೆ ಇಲ್ಲಿ ಒಂದು ಇಲ್ಲಿ ಫೋನ್ ನಂಬರನ್ನು ಆ್ಯಡ್ ಮಾಡಿ. ಸೊ ಈ ರೀತಿಯಾಗಿ ನೋಡಿ, ಇದನ್ನು ಪ್ರಿಂಟ್ ಮಾಡಿ ಇಟ್ಕೊಂಡ್ರೆ ಸೊ ನಿಮಗೆ ಯಾವಾಗ ಲೆಟರನ್ನು ನೀವು ಕಳಿಸ್ಬೇಕು, ಬೇರೆಯವರಿಗೆ ಕಳಿಸ್ಬೇಕು ಅಂಥ ಸಂದರ್ಭದಲ್ಲಿ ಈ ಲೆಟರ್ ಹೆಡ್ಡನ್ನು ನೀವು ಕಳಿಸ್ಬೋದು. ನೋಡಿ, ಈ ರೀತಿಯಾಗಿ ಲೆಟರ್ ಹೆಡ್ ಇರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಡಿಸೈನನ್ನು ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.